ನಿಮಗೆ ಬೇರೆ ಏನೂ ಮಾಡೋಕ್ಕೆ ಗೊತ್ತಾಗದೇ ಇದ್ದರೆ, ಅಂದರೆ ಈ ಶಾಸ್ತ್ರಗಳನ್ನೆಲ್ಲ ಓದಿ ತಿಳ್ಕೊಂಡು ತಪ್ಪು ಮಾಡದೆ ಸರಿಯಾಗಿ ಜೀವನ ಮಾಡುವಂಥದ್ದು ಅಂದರೆ ಹೆದರಿಕೆ ಆಗ್ತದೆ ಅಲ್ವಾ? ಎಲ್ಲಿ ಸಾಧ್ಯ ಅಂತ ಅನ್ನಿಸ್ತದೆ ಅಂತ ಏನು ಯೋಚನೆ ಮಾಡಬೇಡಿ. ಏಕೋಭಾವದಿಂದ ಆ ಕಡೆ ಈ ಕಡೆ ಹೋಗಬಾರ್ದು ಮನಸ್ಸು. ಹನುಮಂತನಿಗೆ ರಾಮ ಕೇಳಿದಂತೆ, ಏನು ಬೇಕು ನಿನಗೆ ವರ ತಗೋ ಅಂದರೆ, ಹನುಮಂತ ಕೇಳಿದ ವರ ಭಾವೋ ನಾನ್ಯತ್ರ ಗಚ್ಚತು ಅಂತ. ಭಾವ ನನ್ನ ಭಾವ, ನನ್ನ ಹೃದಯ ಮನಸ್ಸು ನ ಅನ್ಯತ್ರ ಗಚ್ಚತು ಅಂತ, ಬೇರೆ ಕಡೆ ಹೋಗದೆ ಇರಲಿ ನನ್ನ ಮನಸ್ಸು ಅಂತ ಹನುಮಂತ ಕೇಳಿದ ವರ ಇದು ಅಂತ. ಹಾಗಾಗಿ ಆ ವರವನ್ನು ನಾವೆಲ್ಲ ಕೇಳ್ಕೊಳ್ಳೋಣ. ತ್ರೇತಾಯುಗದವರ ಹಾಗೆ, ಅಯೋಧ್ಯೆ ಕೋಸಲದ ಜನಗಳ ಹಾಗೆ ಅದೇ ಭಾವ ನಮ್ಮದು. ತ್ರೇತಾಯುಗ ಅಲ್ಲದೆ ಇರ್ಬೋದು, ಇದು ಅಯೋಧ್ಯೆಯ ಕೋಸಲವೂ ಅಲ್ಲದೆ ಇರ್ಬೋದು, ಆದರೆ ಭಾವ ಅದೇ ಅಂತ. ಅದೇ ಭಾವದಿಂದ ನಾವು ರಾಮನನ್ನು ಆಶ್ರಯಿಸದೆ ಹೋದಾದರೆ ಜೀವಯಾನ ಅದ್ಭುತವಾದ ರೀತಿಯಲ್ಲಿ ಅವರಿಗೆ ಆಗ್ತದೆ ಅಂತ. ಮತ್ತು ಉಳಿದವರಿಗೆ ಜೀವಯಾನ ತುಂಬ ಕ್ಲೇಶಮಯ ಆಗ್ಬೋದು, ಅನಂತ ಕಾಲ ತಗೊಳ್ಬೋದು, ಆಗ್ಬೋದು, ಆಗದೇ ಇರ್ಬೋದು. ಆದರೆ ಅನನ್ಯವಾಗಿ ಯಾರು ರಾಮನನ್ನು ಆಶ್ರಯಿಸ್ತಾರೋ ಅವರಿಗೆ ಈ ಗತಿ ಇದೆ ಅಂತ ಇಷ್ಟು ನಮಗೆ ಹೇಳಲಿಕ್ಕಿರುವಂಥದ್ದು, ಬೇರೆ ಏನಿಲ್ಲ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಜೀವಯಾನಕ್ಕಾಗಿ ನಿಮಗೆಲ್ಲರಿಗೂ ಆಶೀರ್ವಾದ. ರಾಮ ನಮಗೆಲ್ಲರಿಗೂ ಅಂಥ ಕಾರುಣ್ಯವನ್ನು, ಅವ್ರ ಮೇಲೆ ಎಂಥ ಕಾರುಣ್ಯ ಹರಿಸಿದ್ನೋ ಅಯೋಧ್ಯವಾಸಿಗಳ ಮೇಲೆ ಅಂಥ ಕಾರುಣ್ಯವನ್ನು ನಮ್ಮೆಲ್ಲರ ಮೇಲೆ ಹರಿಸಲಿ. hareraama.